ಹಾಯ್, ಹಲೋ, ನಮಸ್ಕಾರ. Welcome to the YouTube channel. ಇದು ನಮ್ಮ ಫಸ್ಟ್ ವ್ಲಾಗ್ ಆಗಿರುತ್ತೆ. ಆಬ್ವಿಯಸ್ಲಿ ಫಸ್ಟ್ ವ್ಲಾಗ್ ಅಂದರೆ Introduction ವ್ಲಾಗ್ ಆಗಿರುತ್ತೆ. ನನ್ನ ಸಣ್ಣ ಕಿರು ಪರಿಚಯ. ನನ್ನ ಹೆಸರು ಸುಮನ್. ಹುಟ್ಟಿ ಬೆಳೆದಿದ್ದೆಲ್ಲ ನಂಜನಗೂಡು, ಮದುವೆ ಆಗಿರೋದು ಮೈಸೂರು, ಸೆಟಲ್ ಆಗಿರೋದು ಮೈಸೂರು. ಈ ಯೂಟ್ಯೂಬ್ ಚಾನಲ್ ಯಾಕೆ ಓಪನ್ ಮಾಡಿದ್ವಿ ಅಂತಂದರೆ, ಮೊದಲನೇದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅನ್ನೋದೊಂದು ಪ್ಯಾಷನ್ ಇತ್ತು. ಹಾಗೆ ನಮ್ಮ ಹಸ್ಬೆಂಡ್ಗೆ ವೀಡಿಯೋ ಎಡಿಟಿಂಗ್ ಮತ್ತು ವಿಡಿಯೋಗ್ರಫಿ ಇದು ಅವರ ಪ್ಯಾಷನ್ ಆಗಿತ್ತು. ಅದಕ್ಕೋಸ್ಕರ ಯಾಕೆ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದು ಅಂತ ಅನ್ನಿಸ್ಬಿಟ್ಟು ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ. ಹಾಗೆ ನಾನು ಚೆನ್ನಾಗಿ ಮಾತಾಡ್ತೀಯ ನೀನು, ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ಇದು ನಮ್ಮ ಪ್ಯಾಷನ್ಗೋಸ್ಕರ ಓಪನ್ ಮಾಡಿರೋ ಯೂಟ್ಯೂಬ್ ಚಾನಲ್. ಇದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಯಾವ ಥರ ಕಂಟೆಂಟ್ ನೋಡ್ತೀರಾ ಅಂತಂದರೆ, ಫಸ್ಟ್ಲಿ ಕುಕ್ಕಿಂಗ್. ಕುಕ್ಕಿಂಗ್ ಅಂತ ಬಂದ ತಕ್ಷಣ ರೆಸಿಪೀಸ್ ಅದೇ ಮೇಯ್ನು. ಆ ರೆಸಿಪೀಸಲ್ಲಿ ಫಸ್ಟು ಅಂದರೆ ನಾನ್ ವೆಜ್, ವೆಜ್ ಎಲ್ಲ ಥರ ರೆಸಿಪೀಸು ಸಿಗುತ್ತೆ. ಬರೀ ಕುಕ್ಕಿಂಗ್ ಅಂದ ತಕ್ಷಣ ಬರೀ ಫುಡ್ ಅದೇ ಥರ ಅಲ್ಲ, ನಾವು ಫುಡ್ ಎಕ್ಸ್ಪ್ಲೋರು ಮಾಡ್ತೀವಿ. ಇವಾಗ ಆಚೆ ಕಡೆ ಹೋದಾಗ ಒಂದು ಹೋಟೆಲ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು, ಅಲ್ಲಿ ಫುಡ್ ರಿವ್ಯೂಸ್ ಹೇಗಿರುತ್ತೆ ಏನು ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಅದ್ರ ಜೊತೆಗೆ ರೆಸಿಪೀಸು ಇರುತ್ತೆ, ಹಾಗೆ ಮನೇಲಿ ಮಾಡೋ ಪೌಡರ್ಸ್ ಬಗ್ಗೆನೂ ನಾವು ನಿಮಗೆ ಎಲ್ಲ ತಿಳಿಸ್ಕೊಡ್ತಾ ಹೋಗ್ತೀವಿ. ಇದಾಗಿರುತ್ತೆ ಫಸ್ಟು ಕುಕ್ಕಿಂಗು. ಆಮೇಲೆ ಸೆಕೆಂಡ್ ಥಿಂಗ್ ಬಂದು ಲೈಫ್ ಸ್ಟೈಲು. ನಮ್ಮ ಡೈಲಿ Vlogs ಆಗಿರ್ಬೋದು ಅಥವಾ ನಮ್ಮ ದಿನಚರಿ ಆಗಿರ್ಬೋದು, ರುಟೀನ್ಸ್ ಆಗಿರ್ಬೋದು. ಇವಾಗ ನಾನು ಏನು ಪ್ರಾಡಕ್ಟ್ ಯೂಸ್ ಮಾಡ್ತೀನಿ, ಅದು ಹೇಗೆ ರಿಸಲ್ಟ್ ಕೊಡುತ್ತೆ, ಆ ಥರ ಪ್ರಾಡಕ್ಟ್ ರಿವ್ಯೂ ಆಗಿರ್ಬೋದು, ಆನ್ಲೈನ್ ಶಾಪಿಂಗ್ ಆಗಿರ್ಬೋದು. ಈಗ ಸ್ಕಿನ್ ಕೇರ್, ಕಾಸ್ಮೆಟಿಕ್ಸ್ ಎಲ್ಲ ಬಂದರೆ ನೈಕಾ, ಇವಾಗ ಕ್ಲಾತ್ಸು ಬಟ್ಟೆ ಎಲ್ಲ ತೊಗೋತೀವಿ ಅಂತ ಅಂದರೆ ಮಿಂತ್ರ, ಅಮೆಝಾನ್, ಆ ಥರದ್ದೆಲ್ಲ ಹಾಲ್ಸ್ ಮಾಡ್ತೀವಿ. ಮತ್ತು home decor, home decor items ಎಲ್ಲಿ ಕಮ್ಮಿಗೆ ಸಿಗುತ್ತೆ, ಇವಾಗ ಮೀಶೋ ಅಲ್ಲೆಲ್ಲ ಯಾವ ಥರ ಐಟಮ್ಸ್ ಸಿಗುತ್ತೆ ಅದನ್ನೆಲ್ಲ ತಿಳಿಸ್ಕೊಡ್ತಾ ಹೋಗ್ತೀವಿ. ಹಾಗೆಯೇ ಮೂರನೇದು ಟ್ರಾವೆಲಿಂಗ್ ಆಗಿರುತ್ತೆ, ಟ್ರಾವೆಲ್ Vlogs. ಇವಾಗ ಬಜೆಟ್ ಫ್ರೆಂಡ್ಲಿ ಟ್ರಾವೆಲಿಂಗು, ಯಾವ ಥರ ಹೇಗೆ ಟ್ರಾವೆಲ್ ಮಾಡೋದು, ಇಷ್ಟು ಬಡ್ಜೆಟಲ್ಲಿ ಯಾವ್ಯಾವ ಪ್ಲೇಸಸ್ನ ನಾವು ಕವರ್ ಮಾಡ್ಬೋದು, ಎಷ್ಟು ದಿನ ನಾವು ಅಲ್ಲಿ ಸ್ಟೇ ಆಗ್ಬೋದು, ಯಾವ ಹೋಟ್ಲು ಚೆನ್ನಾಗಿರುತ್ತೆ ಅನ್ನೋದೆಲ್ಲ ನಾವು ತಿಳಿಸ್ಕೊಡ್ತಾ ಹೋಗ್ತೀವಿ. ತುಂಬ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಇದ್ದೀವಿ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ. ಅದಕ್ಕೋಸ್ಕರ ಈ ಥರ ಟ್ರಾವೆಲ್ Vlogs ಮಾಡ್ತೀವಿ. ಹೀಗೆ ಸಪೋರ್ಟ್ ಮಾಡಿ. ಈ ಜರ್ನಿಲಿ ನಾನು ಒಬ್ಬಳೇ ಅಲ್ಲ, ನನ್ನ ಹಸ್ಬೆಂಡ್ ಜೀವನ್ ಕೂಡ ಇರ್ತಾರೆ. ಅವರು ಯಾವ ಥರ Vlogs ಮಾಡ್ತಾರೆ, ಯಾವ ಥರ ವೀಡಿಯೋಸ್ ಅವ್ರು ಮಾಡ್ತಾರೆ ಅನ್ನೋದನ್ನು ಅವರೇ ತಿಳಿಸ್ಕೊಡ್ತಾರೆ. Over to Jeevan.
Hi, hello, ನಮಸ್ಕಾರ. ನನ್ನ ಹೆಸರು ಜೀವನ್. ನಾನು ಬೇಸಿಕಲಿ ಮೈಸೂರವನು ಆ್ಯಂಡ್ ನಾನು ಇನ್ಫೋಸಿಸಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಬಟ್ ಯೂಟ್ಯೂಬ್ ಚಾನಲ್ ಯಾಕೆ ಅಂತ ನಿಮ್ಮಲ್ಲಿ ಪ್ರಶ್ನೆ ಮೂಡ್ಬೋದು. ಬಟ್ ಯೂಟ್ಯೂಬ್ ಚಾನಲ್ ಮಾಡಬೇಕು ಅನ್ನೋದು ನಮ್ಮದೊಂದು ಕನಸು ಆ್ಯಂಡ್ ನಮ್ಮದೊಂದು ಮೋಟಿವ್ ಅದು.
ಆದ್ದರಿಂದ ಈ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀವಿ. ಯಾಕಂದರೆ ಹೋದ ಸಲ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ವಿ, ಅನ್ಫಾರ್ಚುನೇಟ್ಲಿ ನಾವು ಅದನ್ನು ನಾವು ಮುಂದುವರ್ಸೋಕ್ಕಾಗಲಿಲ್ಲ. ಯಾಕಂತ ಅಂದರೆ ನಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಅಂದರೆ ಕ್ಯಾಮ್ರಾ ಆಗಲಿ, ಮೈಕ್ ಆಗಲಿ, ಲೈಟಿಂಗ್ಸ್ ಆಗಲಿ ಅದ್ಯಾವುದು ನಮ್ಮ ಹತ್ರ ಇರಲಿಲ್ಲ. ಆದ್ದರಿಂದ ಆ ಯೂಟ್ಯೂಬ್ ಚಾನಲ್ನ ನಾವು ಅರ್ಧದಲ್ಲೇ ಕೈ ಬಿಡಬೇಕಾಗಿತ್ತು. ಆದ್ದರಿಂದ ಈ ಸಲ ಹಂಗೆ ಆಗೋದು ಬೇಡ ಅಂತ ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀವಿ. ಇದಕ್ಕೆ ನಿಮ್ಮ ಸಪೋರ್ಟ್ ಆಗಲಿ, ಸಹಕಾರ ಆಗಲಿ ಎಲ್ಲ ನಮಗಿರಬೇಕು. ಆದ್ದರಿಂದ ಈ ಯೂಟ್ಯೂಬ್ ಚಾನಲ್ನ ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಭರವಸೆ ನಮಗಿದೆ. ಅದನ್ನು ನೀವು ಸಪೋರ್ಟ್ ಮಾಡಿ. ಮತ್ತು ಸುಮನ್ ಹೇಳ್ದಂಗೆ ಈ ಚಾನಲಲ್ಲಿ ಟ್ರಾವೆಲ್ ಬಗ್ಗೆ ಆಗಿರ್ಬೋದು, ಕುಕ್ಕಿಂಗ್ ಬಗ್ಗೆ ಆಗಿರ್ಬೋದು, ಲೈಫ್ ಸ್ಟೈಲ್ ಬಗ್ಗೆ ಆಗಿರ್ಬೋದು, ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಅಲ್ಲದೆ ನಾನು ನಿಮಗೆ ಮೂವೀಸ್ ಬಗ್ಗೆ ಆಗಿರ್ಬೋದು, ಮೂವಿ ರಿವ್ಯೂ ಬಗ್ಗೆ ಆಗಿರ್ಬೋದು, ಮತ್ತು ಜಾಬ್ ಅಪ್ಡೇಟ್ಸ್ ಬಗ್ಗೆ ಆಗಿರ್ಬೋದು, ಫಿಟ್ನೆಸ್ ಬಗ್ಗೆ ಆಗಿರ್ಬೋದು, ಮತ್ತು ಡಯಟ್ ಬಗ್ಗೆ ಆಗಿರ್ಬೋದು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕು ಅದ್ರ ಬಗ್ಗೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿದ್ರೆ ನಾವು ಅದ್ರ ಬಗ್ಗೆನೂ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀವಿ.
ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Suman Jeevan Vlogs ಅಂತ. ಈ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. Thank you.
Thank you.